ನಾನು ಪ್ರಮುಖವಾಗಿ ಇವತ್ತೇನು ನಿನ್ನೆ ದಿವಸ ಕೇಂದ್ರ ಸರ್ಕಾರದ ಆರ್ಥಿಕ ಮಂತ್ರಿಗಳಾದಂಥ ಶ್ರೀಮತಿ nirmala sitaraman ಅವರು ಈ ಹೊಸ, ಅಂದರೆ ಮೂರನೇ ಟರ್ಮ್ ಏನಾಗ್ತಾ ಇದೆ modi ಅವ್ರದ್ದು, ಮೊದಲನೇ ಬಜೆಟನ್ನು ಈಗಾಗಲೇ interim budget ಕೊಟ್ಟಿದ್ದರು. ಅದರ ಅದರ ಮುಂದುವರಿದ ಭಾಗ ಅದರ ಮುಂದುವರಿದ ಭಾಗ ಈಗ ವೋಟ್ ಆನ್ ಅಕೌಂಟ್ ಏನು ತೆಗೆದುಕೊಂಡಿದ್ರು, ಅದರ ಮುಂದುವರಿದ ಭಾಗದಂತೆ ಬಜೆಟನ್ನು ಕೊಟ್ಟಿದ್ದಾರೆ. ಆದರೆ ಈ budget ಯಾವ ರಾಜ್ಯಕ್ಕೆ ಏನು ಕೊಟ್ಟಿದ್ದಾರೆ, ಏನು ಮಾಡಿದ್ದಾರೆ, ಕರ್ನಾಟಕಕ್ಕೆ ಏನು ಅನ್ಯಾಯ ಆಗಿದೆ ಅನ್ನೋದಕ್ಕಿಂತ ಮೊದಲು ದಯಮಾಡಿ ನಾನು ಮಾಧ್ಯಮ ಮಿತ್ರರಿಗೆ ಸ್ಪೆಷಲಿ ರಿಕ್ವೆಸ್ಟ್ ಮಾಡ್ತೇನೆ, ದಯವಿಟ್ಟು ಇದನ್ನು ಓದಿ. ಏನಾಗಿದೆ, ಕೇಂದ್ರ ಸರ್ಕಾರ ಅದರಲ್ಲಿ ವಿಶೇಷವಾಗಿ ನರೇಂದ್ರ modi ಪ್ರಧಾನಿಯವರು ಭಾಳಷ್ಟು ಹೇಳ್ಕೊಳ್ತಾರೆ, ನಾವು ಭಾಳಷ್ಟು ಒಳ್ಳೆಯ ಆರ್ಥಿಕ ಶಿಸ್ತನ್ನು ಇಟ್ಕೊಂಡಿದ್ದೀವಿ, ಎಲ್ಲ ರಾಜ್ಯಗಳಿಗೆ ಸಮಾನಾಂತರ ನೋಡ್ತೀವಿ, ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದ್ದೀವಿ, ಹಿಂದಿನ ಯಾವುದೇ ಸರ್ಕಾರ ಮಾಡಿಲ್ಲ ಅನ್ನುವ ಹಾಗೆ ಬಿಂಬಿಸ್ತಾರೆ. ಆದರೆ ಅದು ಹಾಗಿಲ್ಲ. ಕೇಂದ್ರ ಸರ್ಕಾರ ಏನಿವತ್ತು ಆರ್ಥಿಕ ಬಜೆಟನ್ನು ಕೊಟ್ಟಿದ್ದಾರೆ, ನನ್ನ ಪ್ರಕಾರ ಇದೊಂದು ಅತ್ಯಂತ ಅಶಿಸ್ತಿನಿಂದ ಕೂಡಿದಂಥ budget. ಈಗ ಯಾವುದೇ budget ಕೊಟ್ಟರೂ ಕೂಡ there should be some discipline. ಅದಕ್ಕಾಗಿಯೇ Fiscal Responsibility and Budget Management ಆ್ಯಕ್ಟನ್ನು ಕೇಂದ್ರ ಸರ್ಕಾರ ತಂದಿದೆ ಮತ್ತು ರಾಜ್ಯ ಸರ್ಕಾರ ನಾವು ಕೂಡ ಅದನ್ನು ಅಳವಡಿಸ್ಕೊಂಡಿದ್ದೇವೆ. ಆ ಆರ್ಥಿಕ ವಿತ್ತೀಯ ಶಿಸ್ತಿನಲ್ಲೇ ಕೆಲಸ ಮಾಡಿದರೆ ಮಾತ್ರ ಅದಕ್ಕೆ ಒಳ್ಳೆಯ budget ಅಂತಾರೆ. ಆದರೆ ಇದು ಏನಾಗಿದೆ, ಅವ್ರು ಹೇಳ್ತಾರೆ ಕರ್ನಾಟಕ ಸರ್ಕಾರ ಭಾಳ ಸಾಲ ಮಾಡ್ತಾ ಇದೆ. ಬಿ ಜೆ ಪಿ ಅವ್ರು ಹೇಳ್ತಿರ್ತಾರಲ್ಲ, ಕರ್ನಾಟಕ ಸಾಲ ಭಾಳ ಮಾಡಿದ್ದಾರೆ, ಅದು ತಪ್ಪು. ಕರ್ನಾಟಕ ಸರ್ಕಾರ ಅದರಲ್ಲಿ ವಿಶೇಷವಾಗಿ Siddaramaiah one of the best chief minister of India of the today. ನಾನು ಅವರ ಸುಮ್ಮನೆ ಹೊಗಳಲಿಕ್ಕೆ ಇಷ್ಟಪಡೋದಿಲ್ಲ. ಇಫ್ ಅವರ ಕ್ವಾಲಿಟಿ ಇದ್ದರೆ ಹೊಗಳ್ತೀನಿ ನಾನು. ಭಾಳ ನಮ್ಮ ಎಸ್ಪೆಷಲಿ ಅವ್ರ finance department in the state, all our finance secretaries doing extremely good job. ಅದಕ್ಕೆ ಕರ್ನಾಟಕದ ಮಾದರಿ ಆಗಬೇಕು. ಕರ್ನಾಟಕ ನಾವು ಯಾವ ಅಶಿಸ್ತನ್ನು ಇವತ್ತಿನವರೆಗೂ ತೋರಿಸಿಲ್ಲ. ಇವತ್ತು ಅಶಿಸ್ತಾಗಿದ್ದರೆ ಅದು ಯಡಿಯೂರಪ್ಪ ಕಾಲದಲ್ಲಿ ಒಮ್ಮೆ, ಬೊಮ್ಮಾಯಿ ಅವರ ಕಾಲದಲ್ಲಿ ಕೂಡ ಆರ್ಥಿಕ ಅಶಿಸ್ತಾಗಿತ್ತು. ಅದ್ರ ಬೇಕಾದ್ರೆ ಇದು ಎರಡು ಪ್ಲೀಸ್ ಕೊಟ್ this. Bommai ಅವ್ರ ಕಾಲದಲ್ಲಿ ಒಮ್ಮೆ, ಯಡಿಯೂರಪ್ಪ ಅವ್ರ ಕಾಲದಲ್ಲಿ ಆರ್ಥಿಕ ಅಶಿಸ್ತು ಅಂದರೆ ಹೇಗೆ, ಈಗ ಅದು ಕೆಲವು ಪ್ಯಾರಾಮೀಟ್ರ್ ಇರುತ್ತೆ. ತ್ರೀ ಪರ್ಸೆಂಟಿಂತ ನಮ್ಮ ವಿತ್ತೀಯ ಕೊರತೆ ಜಾಸ್ತಿ ಆಗಬಾರ್ದು, twenty five percent G S D ಪಿಗಿಂತ ನಮ್ಮ ಸಾಲಗಳು ಜಾಸ್ತಿ ಆಗಬಾರ್ದು ಅಂದರೆ ಅವ್ರ ಕಾಲದಲ್ಲಿ ಎಲ್ಲ ಮೀರಿ ಹೋಗಿತ್ತು. But whereas in Siddaramaiah tenure never break the ಈ ಪ್ಯಾರಾಮೀಟರ್ಸನ್ನು ಮಾಡಲಿಲ್ಲ. ದಯವಿಟ್ಟು ಪ್ಲೀಸ್ ಅಂಡರ್ಸ್ಟ್ಯಾಂಡ್. ಅದಕ್ಕೆ ನಾನು ಹೇಳ್ತೇನೆ, ಏನವ್ರು ಮಾಡ್ತಾರೆ, ಈ ನಲವತ್ತೆಂಟು ಲಕ್ಷ ಕೋಟಿಗಳು, ನಲವತ್ತೆಂಟು ಲಕ್ಷ ಇಪ್ಪತ್ತು ಸಾವಿರ ಕೋಟಿನಲ್ಲಿ ನೋಡಿ ಅವ್ರಿಗೆ ಅದರಲ್ಲಿ ಬಡ್ಡಿ ಮರುಪಾವತಿ ಅಂದರೆ ಇಂಟ್ರೆಸ್ಟ್ ಪೇ ಹನ್ನೊಂದು ಲಕ್ಷ ಅರವತ್ತೆರಡು ಸಾವಿರ ಕೋಟಿ ಹೋಗ್ತಾ ಇದೆ ಒಂದು ವರ್ಷಕ್ಕೆ. ಆಮೇಲೆ ಸಾಲ, ಈ ವರ್ಷ ಸಾಲ ಎಷ್ಟು ತೆಗೆದುಕೊಂಡಿದ್ದಾರೆ ಅಂದರೆ ಹದಿನಾಲ್ಕು ಲಕ್ಷ ಒಂದು ಸಾವಿರ ಕೋಟಿ ತಗೊಂಡಿದ್ದಾರೆ. ಅಂದರೆ ಒಟ್ಟಾರೆ ಅವರ ನಲವತ್ತೆಂಟು ಲಕ್ಷ ಕೋಟಿನಲ್ಲಿ ಸುಮಾರು ನೋಡಿ ಹದಿನಾಲ್ಕು ಲಕ್ಷ ಪ್ಲಸ್ ಹನ್ನೊಂದು ಲಕ್ಷ ವಾಪಸ್ ಹೋಗ್ತಾ ಇದೆ. ಇದು ನಲವತ್ತೆಂಟು ಲಕ್ಷ ಕೋಟಿ ಹೆಸರಿಗೆ budget, ವಾಪಸ್ ಹೋಗೋದೆಷ್ಟು ಪ್ಲೀಸ್ ಕೌಂಟ್ that. ಹದಿನಾಲ್ಕು ಲಕ್ಷ ಹನ್ನೊಂದು ಅರವತ್ತೆರಡು ಅಂದರೆ ಇಪ್ಪತ್ತ twenty five sixty two I think.
ಯಾವ ವರ್ಷದಲ್ಲಿ ಸರ್? ಯಾವ ವರ್ಷದಲ್ಲಿ?
ಇದೇ ವರ್ಷ
ನಲವತ್ತೆಂಟು ಲಕ್ಷ.
ಇದೇ ವರ್ಷ ಇದೇ ನಾನು ನಿಮ್ಗೆ ಅದನ್ನ ಓದಿ ಅಂತ ಅಲ್ಲಿ ಅದಕ್ಕೆ ಕ್ಲಿಯರಾಗಿ ಕೊಟ್ಬಿಟ್ಟಿದ್ದೇನೆ.
ವರ್ಷ ಮೆನ್ಷನ್ ಮಾಡಲಿಲ್ಲ ಸರ್.
ಇಲ್ಲಿದೆ ಅಲ್ಲಿ ಮೇಲೆ ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ಅಂತ.
ನಾವು ಈ ಕಡೆ ಪ್ರೆಸ್ ಮೀಟು ಕೇಳಿಸ್ಕೊಂಡು ಇದು ಓದಕ್ಕಾಗಲ್ಲ ಸರ್.
ಅಲ್ಲಲ್ಲ, ಅದಕ್ಕೆ ಹೇಳಿದ್ದು ಇದೇ ವರ್ಷ ಅಂತ ಹೇಳಿದ್ದು ನಾನು.
ಆಯ್ತು.
ಇದೇ ವರ್ಷ ನಲವತ್ತೆಂಟು ಲಕ್ಷದಲ್ಲಿ ಇಪ್ಪತ್ತೈದು ಲಕ್ಷ ಅರವತ್ತೆರಡು ಸಾವಿರ ಕೋಟಿ ವಾಪಸ್ ಹೋಗ್ತಾ ಇದೆ. ಇಲ್ಲಿದೆ ಅಲ್ಲ ನಿಮ್ಗೆ ಹದಿನಾಲ್ಕು ಲಕ್ಷ ಒಂದು, ಹನ್ನೊಂದು ಲಕ್ಷ ಅರವತ್ತೆರಡು ಒಂದು, ಅಂದರೆ ಇದು ಎಲ್ಲ ನಲವತ್ತೆಂಟು ಲಕ್ಷನೂ ಅಭಿವೃದ್ಧಿಗಲ್ಲ ಅನ್ನೋದಕ್ಕೆ ನಿಮ್ಗೆ ಹೇಳಕ್ಕೆ ನಾನು. Budget ಸೈಜ್ ತೋರಿಸ್ತಾರೆ ಜಾಸ್ತಿ, but more than forty percent is going back to the rho loan and ಇದಕ್ಕೆಲ್ಲ ವಾಪಸ್ ಹೋಗ್ತಾ ಇದೆ. ಇದರಿಂದ ಏನೂ ಅರ್ಥ ಇಲ್ಲ ಅಂತ ಇದು ಒಂದು. ಆಮೇಲೆ ಫಿಸ್ಕಲ್ ಡೆಫಿಸಿಟ್ ಅವರು ನಿನ್ನೆ ನೋಡಿದೆ ನಾನು, ಈ ವರ್ಷ ಅಂದರೆ ಇಪ್ಪತ್ತ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಹಿಂದಿನ ವರ್ಷ ನಾನು ಬಿನೂ ನೋಡಿದೆ, ಆರ್ ಇನೂ ನೋಡಿದೆ, ಅಂದರೆ revise estimate of the budget ಆ five point eight percent was the fiscal deficit. ಆದರೆ ಈಗ ಏಕಾಏಕಿ ಫೋರ್ ಪಾಯಿಂಟ್ ನೈನ್ ತೋರಿಸ್ತಾ ಇದ್ದಾರೆ. ಇದಕ್ಕೆ ಕಾರಣ ಏನು ಅಂದರೆ, ಡಾಕ್ಟರ್ ಕೇಳ್ಕರ್ ರಿಪೋರ್ಟ್ ಪ್ರಕಾರ ಫೋರ್ ಪರ್ಸೆಂಟ್ ಒಳಗಿರ್ಬೇಕಾಗಿತ್ತು. ಈಗ ಅದನ್ನು ಮುಚ್ಚಲಿಕ್ಕೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದಿಂದ first time in the history two lakh eleven thousand crores dividend ಅನ್ನು ಸರ್ಕಾರ ತಗೊಂಡಾರೆ. Two lakh eleven thousand crores dividend has taken by the R B I. R B I ಹಣ ಡಿವಿಡೆಂಡ್ ಕೊಟ್ಟಿರೋದ್ರಿಂದ ವಿತ್ತೀಯ ಕೊರತೆ ಕಡಿಮೆ ಆಗಲಿಕ್ಕೆ ಸಾಧ್ಯತೆ ಆಗ್ತದೆ. ಇಲ್ಲದೇ ಇದ್ರೆ it is one of the highly indiscipline budget, highly indiscipline budget. ಆಮೇಲೆ ಈಗ ಸಾಲ ಮಾಡ್ತಾ ಇರೋದು ಅವರು ಇಪ್ಪತ್ತೇಳು ಪರ್ಸೆಂಟ್ ಅವ್ರು ಸಾಲ ಮಾಡ್ತಾ ಇದ್ದಾರೆ. ಯಾರು? ಕೇಂದ್ರ ಸರ್ಕಾರ. ಟೋಟಲ್ ಅವರ ಬಜೆಟಿನ ಇದರಲ್ಲೇ ಇಪ್ಪತ್ತೇಳು ಪರ್ಸೆಂಟ್ ಅವರು ಸಾಲ ಮಾಡ್ತಾರೆ ಮತ್ತು ಹತ್ತೊಂಬತ್ತು ಪರ್ಸೆಂಟು ಅದರಲ್ಲಿ ಬಡ್ಡಿಗಾಗಿ ಹೋಗುತ್ತೆ. ಹೀಗಾಗಿ ಇದು ಒಳ್ಳೆ budget ಅಲ್ಲ. ಇದು ಆರ್ಥಿಕ ವಿಚಾರದಿಂದ ಹೇಳ್ತೇನೆ. ಇನ್ನು ಇನ್ಫ್ಲೇಷನ್, According to the Asia Pacific ಅಂತ ಹಣದುಬ್ಬರದ ಅವ್ರದ್ದು ಒಂದು ಸ್ಟ್ಯಾಟಿಸ್ಟಿಕ್ಸ್ ಮಾಡ್ತಾರೆ. ಅವರು ಕೂಡ ಇದನ್ನ high India has got highest inflation ಇದೆ ಅಂತ ಹೇಳಿದರೆ ಅದ್ರ ಬಗ್ಗೆ ನಾನು ಹೇಳಿದ್ದೇನೆ, ಫೈವ್ ಪಾಯಿಂಟ್ ಫೈವ್ ಆಗ್ತದೆ, ನಾಲ್ಕು ರೂಪಾಯಿ ಆಸ್ಪಾಸ್ ಅಂತ ಹೇಳಿದರೆ ಇದು ಸುಳ್ಳು, ಫೈವ್ ಪಾಯಿಂಟ್ ಫೈವ್ ಎಲ್ಲ ಇದೆ. ಇನ್ನು ಇಲಾಖಾವಾರು ಅನುದಾನದ ಹೇಳ್ತಾರಲ್ಲ, ನಾವು ಕೃಷಿಕರಿಗೆ ಜಾಸ್ತಿ ಮಾಡಿದ್ದೇವೆ, ಶಿಕ್ಷಣಕ್ಕೆ ಜಾಸ್ತಿ ಕೊಟ್ಟಿದ್ದೇವೆ, ಸಮಾಜ ಕಲ್ಯಾಣಕ್ಕೆ ಜಾಸ್ತಿ ಕೊಟ್ಟಿದ್ದೇವೆ ಅಂತ ಹೇಳ್ತಾರೆ. ನೋಡಿ, ವೆರಿ ಲೆಸ್, ಒಂದು ಲಕ್ಷ ಐವತ್ತೊಂದು ಸಾವಿರ ಎಂಟುನೂರ ಐವತ್ತೊಂದು ಕೋಟಿ ಅಂದರೆ three percent, three point one percent ಮಾತ್ರ ಕೃಷಿ ಇಲಾಖೆ ಕೊಟ್ಟಿದ್ದಾರೆ. Only three point one percent out of the total budget. ಶಿಕ್ಷಣಕ್ಕೆ ಒಂದು ಲಕ್ಷ ಇಪ್ಪತ್ತೈದು ಸಾವಿರದ ಆರುನೂರ ಮೂವತ್ತೊಂದು ಕೋಟಿ ಕೊಟ್ಟಿದ್ದಾರೆ, ಅಂದರೆ two point six percent of the total ಬಜೆಟಲ್ಲಿ ಎಜುಕೇಷನ್ಗೆ ಕೊಡ್ತಾ ಇದ್ದಾರೆ. ಸೋಷಿಯಲ್ ವೆಲ್ಫೇರ್ ನೋಡಿ, ಸೋಷಿಯಲ್ ವೆಲ್ಫೇರ್ ಅಂದರೆ ಈ ರಾ ಈ ರಾಷ್ಟ್ರದಲ್ಲಿ schedule caste, schedule tribe, backward class ಇವೆಲ್ಲ ಸೋಷಿಯಲ್ ವೆಲ್ಫೇರ್ಗೆ ಬರ್ತದೆ. ಇವರೆಲ್ಲರ ಅಭಿವೃದ್ಧಿಗಾಗಿ ವಿವಿಧ ಕಾ ಯೋಜನೆಗಳನ್ನು ರೂಪಿಸಬೇಕಾಗುತ್ತೆ. ಅದಕ್ಕೆ ಕೇವಲ ಐವತ್ತಾರು ಸಾವಿರದ ಒಂದೂರ ಐದುನೂರ ಒಂದು ಕೋಟಿ ಕೊಟ್ಟಿದ್ದಾರೆ. That is the out of total budget one point one ಮಾತ್ರ. That means these three important sectors, agriculture, education and social welfare, ಕೇಂದ್ರ ಸರ್ಕಾರ ಕಡೆಗಣೆ ಮಾಡಿದೆ ರಾಷ್ಟ್ರಕ್ಕೆ, ಇಡೀ ರಾಷ್ಟ್ರಕ್ಕೆ. ಇದು ನಾನು ಹೇಳ್ತಾ ಇರೋದು, ಕಡೆಗಣನೆ ಮಾಡಿದೆ ಈ ವಲಯಗಳನ್ನು. ಇದು ಒಳ್ಳೆಯ ಸರ್ಕಾರ, ಒಳ್ಳೆಯ budget ಅಂತ ನಾನು ಅದಕ್ಕಾಗಿಯೇ ನಾನು ಮಾಡಿಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. They have not done a good job. ಇದು ಒಂದು. ಆಮೇಲೆ ರಿಸರ್ವ್ ಬ್ಯಾಂಕ್ ನಾನು ಹೇಳಿದೆ ಎರಡು ಲಕ್ಷ ಇದನ್ನು ಕೊಟ್ಟಿದ್ದಾರೆ ಅಂತ ಹೇಳಿ. ನೋಡಿ, ನಮ್ಮ ಗ್ಯಾರಂಟಿಗಳನ್ನು ಟೀಕೆ ಮಾಡ್ತಾರೆ. ಏನು ಕರ್ನಾಟಕ ಸರ್ಕಾರ ದಿವಾಳಿ ಆಗಿಬಿಟ್ಟಿದೆ, ಸಿದ್ದರಾಮಯ್ಯನವರು ಆ ಗ್ಯಾರಂಟಿ ಕೊಟ್ಟಿದ್ದಾರೆ, ಇದು ಕೊಟ್ಟಿದ್ದಾರೆ. ನಾ ಎಂದೂ ಕೂಡ ದಿವಾಳಿ ಆಗಿದೆ ಅಂತ ಹೇಳಿಲ್ಲ. Please understand my language. ನಮಗೆ ನನಗೊಂದು ಸ್ವಲ್ಪ ಭಾರ ಆಗಿದೆಯಪ್ಪ, ಈ ಭಾರನ ನಾನು ಹೇಳಿದರೆ ಅದನ್ನು ಟ್ವಿಸ್ಟ್ ಮಾಡ್ತಾರೆ. ದಯಮಾಡಿ my special request all my media friends, I never said that ನಾವು ದಿವಾಳಿ ಆಗಿದ್ದೇವೆ ಅಂತ ಅಲ್ಲ. ಲಿಟಲ್ ಬರ್ಡನ್, ಸ್ವಲ್ಪ ಭಾರ ಆಗಿದೆಯಪ್ಪ ಅಂತ ಹೇಳ್ತೇವೆ. ಆದರೆ ಮುಂದಿನ ವರ್ಷದಿಂದ ಅದು ಇನ್ನೂ ಈಸ್ ಆಗುತ್ತೆ ನಮ್ಮ ಕರ್ನಾಟಕದಲ್ಲಿ, because of the Siddaramaiah's good administration and Siddaramaiah government good administration. ಅದನ್ನೆಲ್ಲ ನಾವು ಮಾಡ್ಕೊಳ್ತೇವೆ. ಅವನಿಗೆ ಕಾಪಿ ಮಾಡಿದ್ದಾರೆ ಯಾರು? ಕೇಂದ್ರ ಸರ್ಕಾರ ಗ್ಯಾರಂಟಿ ಸ್ಕೀಮ್ಗಳನ್ನು ಕಾಪಿ ಮಾಡಿ ಸ್ಕಿಲ್ ಡೆವಲಪ್ಮೆಂಟಿಗೆ ಹಣ ಕೊಡ್ತಾ ಇದ್ದಾರೆ, ಕರೆಂಟನ್ನು ಫ್ರೀ ಕೊಡ್ಲಿಕ್ಕೆ ಹೊಂಟಿದ್ದಾರೆ. Why they are showing double standard? After all, we are sitting here for the welfare of the people. ಅದಕ್ಕೆ ಆ ನೈತಿಕ ಹಕ್ಕು ರಾಜ್ಯದ ಬಿ ಜೆ ಪಿಗಿಲ್ಲ, ಕೇಂದ್ರಕ್ಕಿಲ್ಲ. They have copied us. ಅಂದರೆ that means what Siddaramaiah government has done, it is rightly done ಅಂತ ಹೇಳಿಬಿಟ್ಟು ಅವರೇ ಪ್ರೂವ್ ಮಾಡಿದ್ರು. ಈಗ ಅವರ ಟೀಕೆ ಮಾಡೋ ಹಕ್ಕು ಉಳಿದಿಲ್ಲ, rightly they have proved it. ಮತ್ತು ಇದಾದಮೇಲೆ ನಾನು ಈ ಪಿ ಎಂ ಕಿಸಾನ್ ಬಗ್ಗೆ ಹೇಳಿದರೆ ಅದನ್ನೆಲ್ಲ ನೋಡಿ. In a state way I am coming to the state. ಕರ್ನಾಟಕದ ಬಗ್ಗೆ ಮಲ್ತಾಯಿ ಧೋರಣೆ. ಒಂದು ಮಾತನ್ನು ಹೇಳ್ತೇನೆ, Shrimati Nirmala Sitharaman ಅವರು ಕರ್ನಾಟಕದಿಂದ ರಾಜ್ಯಸಭೆಗೆ ಆಯ್ಕೆಯಾಗಿದ್ದಾರೆ. ಇದು ಎರಡನೇ ಸಾರಿ ಅವರು ಆಯ್ಕೆ ಆಗ್ತಾರೆ. We are happy, we are proud of it. ನಮ್ಮ ರಾಜ್ಯದ ಒಬ್ಬ ಎಂ ಪಿ ಇವತ್ತು ಕೇಂದ್ರದಲ್ಲಿ ಆರ್ಥಿಕ ಮಂತ್ರಿ ಆಗಿದ್ದಾರೆ, will welcome it. But ತಾಯಿ ಸ್ಥಾನದಲ್ಲಿರುವಂಥ nirmala sitharaman ಅವರು ತಾಯಿಯಾಗಿ ಸಹಾಯ ಮಾಡೋದು ಬಿಟ್ಟು ನಮಗೆ ಮಲತಾಯಿಯಾಗಿ ಮಾಡ್ತಾ ಇದ್ದಾರೆ. It is very very unfortunate. ಅವರು ತಾಯಿ ಸ್ಥಾನದಲ್ಲಿ ನಾವು ಇದ್ದಾರಪ್ಪ ಅಂದರೆ ಅವರು ಮಲತಾಯಿ ಧೋರಣೆಯನ್ನು ತೋರಿಸ್ತಿದ್ದಾರೆ. ಇದಕ್ಕೆ ಕಾರಣ ನಮಗೆ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ನಮ್ಮ ಬೇರೆ ಬೇರೆ ಮಂತ್ರಿಗಳು ಈಗಾಗಲೇ ಹಲವಾರು ಬಾರಿ ಭೇಟಿ ಮಾಡಿ ನಮಗೆ ನೀಡಬೇಕಾಗಿದ್ದಂಥ ಹನ್ನೊಂದು ಸಾವಿರ ನಾಲ್ಕುನೂರ ತೊಂಬತ್ತೈದು eleven thousand four hundred ninety five crores ಇದು ಕಾನೂನಾತ್ಮಕವಾಗಿ ಬರ್ಬೇಕು ನಮಗೆ. It is not a grant or a mercy of the central government. Please, it is not a mercy. One side Nirmala Sita Sitharaman ಅವರು ಹೇಳ್ತಾರೆ, as for the recommendation of the fifteen finance commission we are doing it ಅಂತ ಹೇಳ್ತಾರೆ. ಮೊನ್ನೆ ರಾಜ್ಯಸಭಾದಲ್ಲೂ ಹೇಳಿದ್ರು ಅವರು, ಹದಿನೈದನೇ ಹಣಕಾಸಿನ ಶಿಫಾರಸನ್ನು ಬಿಟ್ಟು ನಾವು ಹೋಗ್ತಾ ಇಲ್ಲ. Then what is this? ಏನು ಓದಿಲ್ವಾ nirmala sitharaman ಅವರು? ನಮ್ಮ ರಾಜ್ಯಕ್ಕೆ ಸ್ಪೆಷಲ್ ಗ್ರ್ಯಾಂಟು, ನಮ್ಮ ರಾಜ್ಯ ತೆಲಂಗಾಣ ಮತ್ತು ಮಿಜೋರಾಮಕ್ಕೆ ಸ್ಪೆಷಲ್ ಗ್ರ್ಯಾಂಟ್ ಕೊಡಬೇಕು, ಕರ್ನಾಟಕಕ್ಕೆ ಐದು ಸಾವಿರದ ಚಿಲ್ಲರೆ ಕೋಟಿ ಕೊಡಬೇಕು ಅಂತ ಸ್ಪಷ್ಟವಾಗಿ ರೆಕಮೆಂಡೇಶನ್ ಮಾಡಿದೆ ಫಿಫ್ಟೀನ್ ಫೈನಾನ್ಸ್ ಕಮಿಷನ್. ಮತ್ತು ಆರು ಸಾವಿರ ಕೋಟಿನ Bengaluru peripheral road water body ಕೊಡಬೇಕಂತ ಶಿಫಾರಸ್ ಮಾಡಿದೆ. It should wording ನೋಡ್ಬೇಕು ನಾನು, it should ಅಂತಲೇ ಬರೆದಿದ್ದಾರೆ, ಅದನ್ನು ರೆಫ್ಯೂಸ್ ಮಾಡಿದ್ರು. ಆಮೇಲೆ ಭದ್ರಾ ಮೇಲ್ದಂಡೆ ಯೋಜನೆಗೆ ಅವರೇ ಹೇಳಿದರು ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ budget ಸ್ಪೀಚಲ್ಲಿ ಓದಿದ್ದಾರೆ. It is a it is a it is a special grant to the Karnataka. ಆದರೆ ಇಲ್ಲಿ ಬಸವರಾಜ ಬೊಮ್ಮಾಯಿ ಅವರು ದಾರಿ ತಪ್ಪಿಸ್ತಾ ಇದ್ದಾರೆ. ಮಾಡಬಾರ್ದು ಹಂಗೆಲ್ಲ. ಬಸವರಾಜ ಬೊಮ್ಮಾಯಿ ಅವರು ರಾಜ್ಯದ ಇಂಟ್ರೆಸ್ಟ್ ನೋಡಬೇಕು. They can't be the slave of the central government. ಏನು ಹೇಳಿದ್ದಾರೆ ಸ್ಪಷ್ಟವಾಗಿ, it is a grant. ಆದರೆ ಇವತ್ತಿಗೂ ಕೂಡ nirmala sitharaman ಅವರು ಕೊಡಲಿಕ್ಕೆ ತಯಾರಿಲ್ಲ, ಅದ್ರ ಬಗ್ಗೆ ಮೆನ್ಷನ್ ಮಾಡಲಿಕ್ಕೆ ತಯಾರಿಲ್ಲ. ಹೀಗಾಗಿ ನಮಗೆ ರಾಜ್ಯಕ್ಕೆ ಬರಬೇಕಾದಂಥ ಸುಮಾರು ಹನ್ನೊಂದು ಸಾವಿರ ಕೋಟಿ ಅಲ್ಲದೆ ಐದು ಸಾವಿರ ಅಂದರೆ ಹದಿನಾರು ಸಾವಿರದ ಅದ್ರ about seventeen thousand crores we are losing, though it is legitimately ನಮ್ಗೆ ಸಿಗಬೇಕಾಗಿತ್ತು, ಅವರೇ ನಮ್ಗೆ ಹಿಂದೆ ಕೊಡಬೇಕಾಗಿಲ್ಲ. ಹದಿನೇಳು ಸಾವಿರ ಕೋಟಿ ನಮಗೆ ನೀಡಬೇಕಾದಂಥ ಅನುದಾನವನ್ನು ಕೊಡೋದ್ರಲ್ಲಿ ಕೇಂದ್ರ ಸರ್ಕಾರ ವಿಫಲ ಆಗಿದೆ. ನಮಗೆ ಅವರು ಒಂಥರ ಅನ್ಯಾಯ, ಮಲತಾಯಿ ಧೋರಣೆ ಅಥವಾ cheating, it's nothing but a cheating, it's a betrayal ಮಾಡ್ತಾ ಇದ್ದಾರೆ ಅನ್ನೋದು ನಾನು ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆಮೇಲೆ ಕಲ್ಯಾಣ ಕರ್ನಾಟಕಕ್ಕೆ ಕೇಂದ್ರ ಸರ್ಕಾರ ಮನಮೋಹನ್ ಸಿಂಗ್ ಅವರಿದ್ದಾಗ Article three seventy one J ನಾವು ಇನ್ಸರ್ಟ್ ಮಾಡಿದ್ದೇವೆ. It is an amendment and insert. ಮಾಡಿದ ಮೇಲೆ ಡೆವಲಪ್ಮೆಂಟಿಗಾಗಿ ಕೇಂದ್ರ ಸರ್ಕಾರ ಹಣ ಕೊಡಲಿಕ್ಕೆ ಪ್ರೊವಿಷನ್ ಇದೆ, ಬ್ಯಾಕ್ವರ್ಡ್ ಏರಿಯಾ ಡೆವಲಪ್ಮೆಂಟ್ ಫಂಡ್ಸ್. ಅದನ್ನು ಅವ್ರು ಕಂಟಿನ್ಯೂ ಮಾಡಿ ನಮಗೆ ಒಂದು ಪ್ರತಿ ವರ್ಷ ಒಂದು ಎರಡೂವರೆ ಸಾವಿರ ಕೋಟಿ fifty percent of the burden ಹೊತ್ಕೊಳ್ರಿ ಅಂತ ಹೇಳಿದ್ರೆ ಒಂದು ರೂಪಾಯಿನೂ ಕೊಡಲಿಕ್ಕೆ ತಯಾರಿಲ್ಲ. Government of India is not ready to give money to the backward areas, though it is amended Indian Constitution. ಆಮೇಲೆ ರಾಯಚೂರಿನಲ್ಲಿ ಒಂದು ಏಮ್ಸ್ ಮಾದರಿಯ ಆಸ್ಪತ್ರೆ ಮಾಡಿ ಅಂತ ಹೇಳಿದ್ವಿ, they are not bothered. ಹೀಗಾಗಿ ಕರ್ನಾಟಕದ ನಾನು ನಿನ್ನೆ ನೋಡಿದೆ Nirmala Sitharaman ಅವರ budget ಇದು. This is a budget book of the central government read by the finance minister. ಇದರಲ್ಲಿ ಒಂದು ಒಂದು ಪೇಜ್ನಲ್ಲಿ ಒನ್ ವರ್ಡ್ ಕರ್ನಾಟಕ ಅಂತಿಲ್ಲ. Not even one word is Karnataka. ಅದಕ್ಕೆ ಇಷ್ಟೊಂದು ಯಾಕೆ ಅವ್ರು ದ್ವೇಷ ಮಾಡ್ತಾರೋ? ಮಲತಾಯಿ ಇಷ್ಟು ಕೆಟ್ಟ ತಾಯಿ ನೋಡಲೇ ಇಲ್ಲ ನಾನು. ಹೀಗಾಗಿ ಇದು ನಿಜವಾಗಿ ಕೂಡ ಅತ್ಯಂತ ಮೊದಲನೇದಾಗಿ ಆರ್ಥಿಕ ಅಶಿಸ್ತು ತೋರಿಸಿದೆ. ಅದರಲ್ಲಿ especially southern state Tamil Nadu, Kerala, Karnataka and Telangana, including Maharashtra, they have not much bother to give any special grants. And even ಆಂಧ್ರಕ್ಕೂ ಕೂಡ ಎಲ್ಲರೂ ಏನು ತಿಳ್ಕೊಂಡಿದ್ದಾರೆ ಅಂತಂದರೆ ಗ್ರ್ಯಾಂಟ್ ಕೊಟ್ಬಿಟ್ಟಿದ್ದಾರೆ ಅಂತ ಹೇಳಿ ಎವ್ರಿಬಡಿ ವಾಸ್ ಅಂಡರ್ ಇಂಪ್ರೆಷನ್. ಅವರು ಆಂಧ್ರ ಪ್ರದೇಶಕ್ಕೂ ಕೂಡ ಗ್ರ್ಯಾಂಟನ್ನು ಕೊಟ್ಟಿಲ್ಲ, ಆದರೆ ಅವ್ರ ಕುರ್ಚಿ ಹೋಗುತ್ತೆ ಅಂತ ಹೇಳಿ ಸ್ಮೂತಾಗಿ ಹೇಳಿದ್ದಾರೆ. ಇಲ್ಲಿ ನೋಡ್ತೀನಿ ನೋಡಿ, Andhra Pradesh, our government has made concerted effort to fulfill the commitments in Andhra Pradesh Reorganised Act. Recognizing the state need for a capital, we will facilitate special financial support through multilateral development agencies. ಅಂದರೆ ಬೇರೆ ಬೇರೆ ವಿವಿಧ ಆ, ಯೋಜನೆಗಳು ಇವುಗಳಿಂದ, ಅಂದರೆ ಈಗ ಉದಾಹರಣೆ ವರ್ಲ್ಡ್ ಬ್ಯಾಂಕ್ ಇದೆ, ನಬಾರ್ಡ್ ಇದೆ, ಏಷ್ಯನ್ ಡೆವಲಪ್ಮೆಂಟು ಎಲ್ಲ ಇದು ಸೇರಿ ಮಲ್ಟಿಲ್ಯಾಟ್ರಲ್ ಇದರಲ್ಲಿ ಅವರಿಗೆ ಸಹಾಯ ಮಾಡ್ತು ಅಂತ ಸ್ವಲ್ಪ ಸಾಫ್ಟ್ ಲೋನ್ ಥರ ಕೊಟ್ಟಿದ್ದಾರೆ. ಕೊಡಲಿ, ಆದರೆ ಅದು ಕೂಡ ಸಹಾಯ ಆಗ್ತದೆ. ಆದರೆ ಅದನ್ನು ಏನವರು ಸೌತಿಗೆ ಮಾಡಿಲ್ಲ. But whereas in Bihar, I am comparing, whereas in Bihar they are given twenty six thousand crores, most of the things are under grant. ಉತ್ತರ ಪ್ರದೇಶಕ್ಕೆ ಕೊಟ್ಟಿದ್ದಾರೆ, ಮಧ್ಯಪ್ರದೇಶ್, ಹಿಮಾಚಲ್. ಅಂದರೆ ನರ್ಮದಾ ನದಿಯಿಂದ ಮೇಲೆ ಏನಿದೆ ನೋಡಿ ವಿಂಧ್ಯ ಪರ್ವತ, ಅಲ್ಲೆಲ್ಲ ಭಾಳ ಹೆಚ್ಚು ಮಹತ್ವ ಕೊಟ್ಟಿದ್ದಾರೆ. ಸದರ್ನ್ ಸ್ಟೇಟ್ಗಳಿಗೆ ಹೆಚ್ಚು ಮಹತ್ವವಿಲ್ಲ. Only for Andhra they have given little soft loan.
ದಕ್ಷಿಣ ಭಾರತ ರಾಜ್ಯಗಳಲ್ಲಿ
ಟೋಟಲಿ ಎಸ್, ಟೋಟಲಿ ದಕ್ಷಿಣ ಭಾರತನ ಕಡೆಗಣಿಸಿದರೆ it is it is categorically ನಮಗೆ ಗೊತ್ತಾಗ್ತದೆ, they have divided between the south and north. ಅಂದರೆ that clearly shows the vindictiveness against the southern states. It is it is obvious, ಎದ್ದು ಕಾಣ್ತಾ ಇದೆ. ಅದಕ್ಕೆ ನೋಡೋಣ, ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೆ ಹೋಗೋದಿಲ್ಲ ಅಂತ ಹೇಳಿದ್ರು, ಇದೆಲ್ಲ ನೋಡಿಬಿಟ್ಟೇನೆ, ಎಲ್ಲಿ ಎದಕ್ಕೆ ಹೋಗ್ಬೇಕು ನಾವು, ವೇಸ್ಟ್ ಆಫ್ ಇದು ಅಂತ ಹೇಳಿ ಆಯಿತಾ. But anyhow will fight it out, fight ಮಾಡ್ತೇವೆ. ಈಗ ಹದಿನಾರನೇ ಹಣಕಾಸು ಇಪ್ಪತ್ತೆಂಟನೇ ತಾರೀಕಿಗೆ ಬರ್ತಾ ಇದೆ. ನಮ್ಮ ಆರ್ಥಿಕ ಇಲಾಖೆಯವ್ರದ್ದು they are very capable to, ಅವ್ರಿಗೆ ಹೇಳಲಿಕ್ಕೆ ಅವ್ರಿಗೆಲ್ಲ ಕೆಪೇಬಲ್ ಇದೆ, ಅವ್ರು ಪ್ರಿಪೇರ್ ಮಾಡ್ತಾ ಇದ್ದಾರೆ. ನಾವು ಕೂಡ ಹದಿನೈದನೇ ಹಣಕಾಸಿನಲ್ಲಿ ಆದಂಥ ತೊಂದರೆ, ನಮ್ಗೆ ಅನ್ಯಾಯವನ್ನು ಸರಿ ಮಾಡಲಿಕ್ಕೆ ನಮ್ಮ ಆರ್ಥಿಕ ಇಲಾಖೆಯ ಕಾರ್ಯದರ್ಶಿಗಳು ಕೆಪೇಬಲ್ ಇದ್ದಾರೆ. ನಮ್ಮ ಮುಖ್ಯಮಂತ್ರಿಗಳು ಅದ್ರ ಬಗ್ಗೆ ಸಾಕಷ್ಟು ಅವರಿಗೆ ಅರಿವಿದೆ. ಹೀಗಾಗಿ ನಮ್ಮ ಕೆಲಸ ನಾವು ಮಾಡ್ತೇವೆ, ಒತ್ತಡವನ್ನು ತರ್ತೇವೆ. ಅದಕ್ಕೆ ಈ ಹಿನ್ನೆಲೆಯಲ್ಲಿ ನಾನು ಹೇಳೋದಿಷ್ಟೇ, ಕೇಂದ್ರ ಸರ್ಕಾರದ ಈ ಬಜೆಟ್ನಿಂದ ಆರ್ಥಿಕ ಅಶಿಸ್ತು ಹೆಚ್ಚಾಗಿದೆ, ಕೇಂದ್ರ ಸರ್ಕಾರ ಸಾಲ ಜಾಸ್ತಿ ಮಾಡಿದೆ, ಇನ್ಫ್ಲೇಷನ್ ಜಾಸ್ತಿ ಆಗಿದೆ, ಯಾವುದೇ ಮಧ್ಯಮ ವರ್ಗದವ್ರಿಗಾಗಲಿ ಏನೂ ಅನುಕೂಲ ಇಲ್ಲ, ಇನ್ಕ್ಲೂಡಿಂಗ್ ಇನ್ಕಮ್ ಟ್ಯಾಕ್ಸ್ ಕೂಡ slab same continue. Ten years back it was three lakh, even today it is three lakh. Today is the inflation ಹಿಡಿದ್ರೆ ಆರು ಲಕ್ಷ ಆಗಬೇಕಾಗಿತ್ತು. ಅದಕ್ಕೆ ಈ ಸರ್ಕಾರ ಮಧ್ಯಮ ವರ್ಗ ಬಡವರಿಗಾಗಲಿ ಏನೂ ಮಾಡಿಲ್ಲ. In fact they corporate tax ಇಳಿಸಿದ್ದಾರೆ. ಹೀಗಾಗಿ ಕೆಲವು ಶ್ರೀಮಂತ ವರ್ಗಕ್ಕೆ ಅವರು ಅನುಕೂಲ ಮಾಡ್ತಾ ಇದ್ದಾರೆ ಹೊರತು ಇವರಿಂದ ಯಾವುದೇ ಅನುಕೂಲತೆ ಇಲ್ಲ. ಅದರಲ್ಲಿ ವಿಶೇಷವಾಗಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ಜನಪ್ರಿಯ ಮುಖ್ಯಮಂತ್ರಿ, he has giving a good governance ಅಂತೇಳಿ ಅವ್ರ ಮುಖಕ್ಕೆ ಒಂದು ಕಡೆ ಯಾವ್ಯಾವುದೋ ಇದನ್ನು ಹೇಳಿ ಅವ್ರಿಗೆ ಆರೋಪಗಳನ್ನು ಹೊರಿಸಿ ಅವ್ರ ಮೇಲೆ ತೊಂದರೆ ಕೊಡಬೇಕಂತ ಹೊರಟಿದ್ದಾರೆ. ಇವೆಲ್ಲ ನಡೆಯಲ್ಲ. ಇಂಥ ಕೆಟ್ಟ ಆರ್ಥಿಕ ಬಜೆಟನ್ನು ಕೊಟ್ಟಿದ್ದಾರೆ. I feel so sorry about the madam Nirmalaji who has elected from the Rajya Sabha from the state. ಅವರು ನಮ್ಮ ಡಿಮ್ಯಾಂಡ್ಸ್ಗಳನ್ನು fulfil. It is a quite disappointed budget. Thank you.
Sir, ಕಲ್ಯಾಣ ಕರ್ನಾಟಕಕ್ಕೆ ಅದು ಮ್ಯಾಚಿಂಗ್ ಗ್ರ್ಯಾಂಟ್ ಏನು ಮ್ಯಾಂಡೇಟ್ರಿನಾ ಸರ್? ತ್ರೀ ಸೆವೆಂಟಿ ಒನ್ ಸೇದು ನೀವು ಮ್ಯಾಚಿಂಗ್ ಗ್ರ್ಯಾಂಟ್ಸ್ ಅಂತ ನೀವು ಸಿ ಎಂ ಅವರು ಹೇಳಿದ್ರು ಟೈಮಲ್ಲಿ, ಅದು ಅದೇನು ಮ್ಯಾಂಡೇಟ್ರಿನಾ ಅದು? ಕೇಂದ್ರ ಸರ್ಕಾರ ಕೊಡಲೇಬೇಕಾದ sir?
See, it is not a mandatory, please understand.
Liabilities ಎರಡು ಸಾವಿರದ ಹದಿನಾಲ್ಕರಲ್ಲಿ ಹದಿನಾರು ಲಕ್ಷ ಕೋಟಿ ರೂಪಾಯಿ ಈಗ.
ಹಾಂ, ಅದು ಲೈಬಿಲಿಟಿ ಲೈಬಿಲಿಟಿ ಆಫ್ the ಇವರು ನಮ್ಮ ಇವರು ಒಂದು ಇದನ್ನು ಹೇಳ್ಬಿಟ್ಟು ತಮ್ಮ ಕ್ವಶನ್ ಕೊಡ್ತೇನೆ ನೋಡಿ. ಸಾಲದ ಬಗ್ಗೆ ನಾನು ಹೇಳ್ಬೇಕಂತ ಮಾಡಿದ್ದೆ, ನಮ್ಮ ನೆನಪು ಮಾಡಿದರು. ಕೇಂದ್ರ ಸರ್ಕಾರ ಸಾಲದ ಹೊರೆ ನಮಗೆ ಹೇಳ್ತಾರಲ್ಲ ಇಲ್ಲಿ ಇವರು, ಸ್ವಲ್ಪ ಅರ್ಥ ಮಾಡ್ಕೋಬೇಕು ಅವರು. ನಮ್ಮದು ನಾನು ಹೇಳಿದ್ದೇನೆ, Siddaramaiah never crossed ನಮ್ಮ ಆರ್ಥಿಕ ಅಶಿಸ್ತನ್ನು ಎಂದೂ ಮಾಡಲಿಲ್ಲ. ಅದೇನೇ ಇರಲಿ, ಕೇಂದ್ರ ಸರ್ಕಾರ ನೋಡಿ ಅಪ್ ಟು ಎರಡು ಸಾವಿರ ಹದಿನಾಲ್ಕರವರೆಗೆ, ಅಂದರೆ ಫ್ರಾಮ್ ನೈನ್ಟೀನ್ ನೈನ್ಟೀನ್ ಒಂದು ನಿಮಿಷ ತಮ್ಮ, ನೈನ್ಟೀನ್ ಫಿಫ್ಟಿ ಟೂ ಇಂದ, please note this, nineteen fifty two ಇಂದ ಟೂ ತೌಸಂಡ್ ಫೋರ್ಟೀನ್ವರೆಗೆ ಎಷ್ಟು ಆಯ್ತಮ್ಮ, ಒಂದು ನಿಮಿಷ, ಯಾವ್ಯಾವ ರಾಜ್ಯ ಯಾವ್ಯಾವ ಕೇಂದ್ರ ಸರ್ಕಾರಗಳು ಬಂದಿದೆ, including Vajpayee government seven years, including Vajpayee government ಅವರಿದ್ದಾಗ ಮನಮೋಹನ್ ಸಿಂಗ್ ಅವರು ಅಧಿಕಾರ ಬಿಡುವ ಸಂದರ್ಭದಲ್ಲಿ ಭಾರತ ಸರ್ಕಾರದ ಒಟ್ಟು ಸಾಲ outside borrowing, inside marketing borrowing ಸೇರಿ ಐವತ್ತಾರು ಲಕ್ಷ ಪಾಯಿಂಟ್ ಐವತ್ತೊಂದು ಸಾವಿರ ಕೋಟಿ ಇತ್ತು. ಐವತ್ತಾರು ಲಕ್ಷ ಐವತ್ತೊಂದು ಸಾವಿರ ಕೋಟಿ ಇತ್ತು. ಎಷ್ಟು ವರ್ಷದಲ್ಲಿ? Nineteen fifty two to two thousand fourteen. ಮೋದಿಯವರ ಅಧಿಕಾರಕ್ಕೆ ಬಂದ ಮೇಲೆ ಹತ್ತು ವರ್ಷದಲ್ಲಿ, ಈಗ ಹತ್ತು ವರ್ಷ ಮುಗಿದು ಹನ್ನೊಂದನೇ ವರ್ಷಕ್ಕೆ ಅವರು ಪಾದಾರ್ಪಣೆ ಮಾಡಿದ್ದಾರೆ. ಈಗ ಅವರು ಸಾಲ ಎಷ್ಟು ಮಾಡಿದ್ದಾರೆ ಅಂತಂದರೆ ಒಂದು ಲಕ್ಷ ಮೂವ ಒಂದು ಲಕ್ಷ ಮೂವತ್ತು ಸಾವಿರ ಕೋಟಿ, ಅಂದರೆ
ನೂರ ಮೂವತ್ತು ನೂರ ಮೂವತ್ತು ನೂರ ಮೂವತ್ತು ಲಕ್ಷ.
ಅದೇ ನೂರ ಮೂವತ್ತು ಲಕ್ಷ ಕೋಟಿ ಅವ್ರದೇ ಸಾಲ. ಅಂದರೆ ಹಿಂದಿನ ಪ್ರಧಾನಮಂತ್ರಿಗಳಿದ್ದಾಗ ಎಲ್ಲರೂ ಸೇರಿ ಹಿಂದಿನ ಸರ್ಕಾರ ಐವತ್ತಾರು ಲಕ್ಷ ಐವತ್ತೊಂದು ಸಾವಿರ ಕೋಟಿ. ಮೋದಿಯವರು ಬಂದ ಮೇಲೆ ಒಂದು ನೂರ ಮೂವತ್ತು ಲಕ್ಷ, ಆಲ್ಮೋಸ್ಟ್ ಒಂದು ನೂರ ಮೂವತ್ತೊಂದು ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ. ಅಂದರೆ ಟೋಟಲ್ ಈಗ ನಮ್ಮ ಸಾಲ ಒಂದು ನೂರ ಎಂಬತ್ತೊಂದು ಲಕ್ಷ ಕೋಟಿ. ಹೌದಲ್ಲ, ಇದು ಕರೆಕ್ಟಾ? Out of one eighty one, one thirty by Modi itself. ಅಂದರೆ ಹತ್ತು ವರ್ಷದಲ್ಲಿ ಮೂರು ಪಟ್ಟು ಸಾಲ ಮಾಡಿದ್ದಾರೆ ಹಿಂದಿನ ಸರ್ಕಾರ. ಹೀಗಾಗಿ ಮೋದಿಯವ್ರ ಸರ್ಕಾರ ಸಾಲ ಮಾಡಿದಷ್ಟು ಯಾರೂ ಮಾಡಿಲ್ಲ. ನಾನು ಒಂದು ಒನ್ ಮಿನಿಟ್ ಕಂಪ್ಲೀಟ್ ಮಾಡ್ತೇನೆ, ಒಂದು second, I think in one minute my word. ನಾನು ಕೂಡ ನೀವು ಸಾಲ ಮಾಡಬಾರ್ದು ಅಂತ ಹೇಳಿದಿಲ್ಲ. See, I know what how much U S A ಸಾಲ ತೆಗೆದುಕೊಳ್ತದೆ, ಚೈನಾ ತೆಗೆದುಕೊಳ್ತದೆ, ಆಮೇಲೆ ಇವನ್ ಇನ್ಕ್ಲೂಡಿಂಗ್ ಜಪಾನ್ನವರು ಸಾಲ ತೆಗೆದುಕೊಂಡಿದ್ದಾರೆ. ಸರ್ಪ್ಲಸ್ ರೇಟ್ ಯಾವುದೂ ಇರೋದಿಲ್ಲ. ಬಟ್ ಈ ಥರ ನಮ್ಗೆ ಯಾವುದು ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲ ಅಂದರೂ ಕೂಡ ಸಾಲ ಮಾಡಿ ಮಾಡ್ತಾ ಇದ್ದಾರೆ. ಬಟ್ ಬೇರೆಯವ್ರನ್ನ ಟೀಕೆ ಮಾಡುವ ಹಾಗಿಲ್ಲ. We are actually Karnataka is the one state never cross the parameter of the budget fiscal responsibility act. ಅದನ್ನು ಎರಡೂ ಸರಿ ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆ್ಯಕ್ಟ್ ಶಿಸ್ತನ್ನು ಮುರಿದವ್ರು ಬಿ ಜೆ ಪಿ ಅವರೇ, ಒಂದು Yediyurappa and Bommai. Right, thank you.
Sir, ಈ ಸಾಲ ಮಾಡಿ ಅಭಿವೃದ್ಧಿ ಮಾಡ್ತಾರೆ ಅಂತ ನೀವು
ಸಾಲ ಮಾಡಿನ ಅವರು ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಮತ್ತು ಮಾ ಮತ್ತೆ ನಾನು ಹೇಳಿದ್ನಲ್ಲ ನಿಮ್ಗೆ ಇಷ್ಟು ಇಷ್ಟು
ಮತ್ತೆ ಅವ್ರು ಹೊಸ ತೆರಿಗೆ ಹಾಕಿಲ್ಲ ಅಂತ ಹೇಳ್ತಾರೆ ಈ ಬಜೆಟ್ ಅಲ್ಲಿ.
ಏನ್ರಿ?
ಹೊಸ ಟ್ಯಾಕ್ಸ್ ಯಾವುದು ಹಾಕಿಲ್ಲ.
ನೋಡಿ, taxation system has been change ನಾವು. Taxation system has totally change ನಾವು. ಈ ಬಜೆಟ್ನಲ್ಲೇ ಎಲ್ಲೆಲ್ಲೂ ಮಾಡಲಿಕ್ಕಾಗಲ್ಲ. There is a G S T council. G S T ಕೌನ್ಸಿಲ್ನಲ್ಲಿ ತೀರ್ಮಾನ ಆಗ್ತದೆ. ಹೀಗಾಗಿ ಹೀಗಾಗಿ ಆದರೆ ಏನು ಮಾಡ್ತಾರೆ ನೋಡೋಣ.
ಸರ್, ಈಗ ಭದ್ರಾ ಮೇಲ್ದಂಡೆ ಯೋಜನೆದು ಐದು ಸಾವಿರ, ಭದ್ರಾ ಮೇಲ್ದಂಡೆ ಯೋಜನೆಗೆ ಏನು ಕೊಟ್ಟಿಲ್ಲ. ಐದು ಸಾವಿರದ ಮುನ್ನೂರು ಕೋಟಿ ಕಳೆದ ಬಾರಿ ಕೊಟ್ಟಿದ್ರು. ಅದನ್ನೇ ಏನು ಖರ್ಚು ಮಾಡಿಲ್ಲ ಅನ್ನುವಂಥದ್ದು ಕೂಡ ಆರೋಪ ಇದೆ.
Please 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 write this. ಐದು ಸಾವಿರದ ಮುನ್ನೂರು ಕೋಟಿಯನ್ನು ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ they have mentioned as a grant. ಬೇಕಾದ್ರೆ ಓದಂದ್ರೆ ಓದ್ತೀನಿ ಅದ್ರಾಗ. ಈ ಆಂಧ್ರ ಪ್ರದೇಶ ಥರ ಅಲ್ಲ, ಆಂಧ್ರ ಪ್ರದೇಶದಲ್ಲಿ ಮ್ಯಾನೇಜ್ ಮಾಡ್ತೀವಿ ಅಂತ ಹೇಳಿದ್ರೆ ಹಂಗಲ್ಲ. It is a special grant to the Karnataka ಅಂತ ಬಜೆಟ್ನಲ್ಲಿ ಬುಕ್ನಲ್ಲಿ ಓದಿದ್ದಾರೆ. ಬಟ್ ನಾ they have not released one rupee. They have not release one rupee so far. ಖರ್ಚು ಮಾಡೋ ಪ್ರಶ್ನೆ ಎಲ್ಲಿದೆ? ಇದ್ರ ಈ ಇದರಲ್ಲಾದ್ರು ಕ್ಯಾರಿ ಫಾರ್ವರ್ಡ್ ಮಾಡಬೇಕಾಗಿತ್ತು ಅಂತ ಹೇಳಿದೆ
ಒಂದು ಪ್ಲಾನ್ ಆಫ್ ಆಕ್ಷನ್ ಹಾಕ್ಬೇಕಿತ್ತ ಅನ್ನುವಂಥದ್ದು.
ನೋಡಿ. ಅವ್ರಿಗೆ ಹಣನ ರಿಲೀಸ್ ಮಾಡ್ಲಿಕ್ಕೆ ತಯಾರಿಲ್ಲ, ಇಂಡಿಕೇಶನ್ನೇ ಕೊಡ್ಲಿಕ್ಕೆ ತಯಾರಿಲ್ಲ. ಬರೀ ಬಜೆಟ್ ಬುಕ್ಕಲ್ಲಿ ಓದ್ಬಿಟ್ರೆ ನಾವು ಕೊಟ್ಟಿದ್ದೀನಿ ಅಂದ್ಬಿಟ್ರೆ ಆಗೋಯ್ತಾ? They have to write to the state government. ನಾವು ಕೇಳಿದ್ದೇವೆ, ನಾವು in spite of ನಮ್ಮಿಂದ ಡಿಮ್ಯಾಂಡ್ ಹೋದ್ರು ಕೂಡ they have not given reply.
Sir, K sir K K R D matching grant ಅದು ಮ್ಯಾಂಡೇಟರಿನಾ?
ನೋಡಿ, ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಗೆ ಈ ವರ್ಷ ಐದು ಸಾವಿರ ಕೋಟಿಯನ್ನು ನಾವು ಬಜೆಟ್ನಲ್ಲಿ ಘೋಷಣೆ ಮಾಡಿದಂತೆ ಕೊಡ್ತಾ ಇದ್ದೀವಿ. ಈಗ ಆ್ಯಕ್ಷನ್ ಪ್ಲ್ಯಾನ್ ರೆಡಿ ಆಗ್ತದೆ. I am also from Kalyana Karnataka. I am getting a maximum funds already. We are doing for education, ಹೆಲ್ತ್ಗೆಲ್ಲ ನಾವು ಮಾಡ್ತಾ ಇದ್ದೇವೆ. ಏನು ಐದು ಐದು ಸಾವಿರ ಕೋಟಿ ಇದೆ. Our demand is two and half thousand crores ಕೊಡಿ, fifty percent matching grant, because we have a backward area development fund ಅಂತ ಇತ್ತು ಕೇಂದ್ರ ಸರ್ಕಾರದಲ್ಲಿ. ಸುಮಾರು ಡಿಸ್ಟ್ರಿಕ್ಟ್ಗಳಿಗನ್ನು ಐಡೆಂಟಿಫೈ ಮಾಡಿ ಕೊಡ್ತಾ ಇದ್ರು. modi ಅವರು ಬಂದ ಮೇಲೆ ಅದು ನಿಲ್ಲಿಸ್ಬಿಟ್ಟಿದ್ದಾರೆ. ವಾಜಪೇಯಿ ಕಾಲಕ್ಕಿತ್ತು, ಮನಮೋಹನ್ ಸಿಂಗ್ ಕಾಲಕ್ಕಿತ್ತು. ನಾವು Modi has stopped it, Modi government has stopped. ಅದಕ್ಕೆ ಅದನ್ನು ಮುಂದುವರಿಸಿ ನಮ್ಗೆ ಎರಡೂವರೆ ಸಾವಿರ ಬರ್ಡನ್ನನ್ನು ನೀವು ಹೊತ್ಕೊಳ್ಳಿ ಅಂತ ಕೇಳಿದ್ದೇವೆ. Thank you.
Sir, ಈ ಬಜೆಟ್ನಲ್ಲಿ ಕೆಲವು ಸ್ಕೀಮ್ಗಳು ಕಾಪಿ ಮಾಡಿದ್ರು ಅಂತ ಹೇಳಿದ್ರು. ಉದಾಹರಣೆಗೆ ಯಾವ ಮಾಡಿದ್ರು ಅಂತ ಏನಾದರೂ?
ಹೇಳಿದ್ನಲ್ಲ, ಅವರು ಕರೆಂಟ್ ನಾವು ಮುನ್ನೂರು ಯೂನಿಟ್ ಫ್ರೀ ಕೊಡ್ತೇವೆ, ಆಮೇಲೆ ಸ್ಕಿಲ್ ಡೆವಲಪ್ಮೆಂಟಿಗೆ ವಿದ್ಯಾರ್ಥಿಗಳಿಗೆ ಐದು ಸಾವಿರ ಹಣ ಕೊಡ್ತೇವೆ, ಇಂಥವೆಲ್ಲ ಹೇಳಿದಾರಲ್ಲ.
ಅಲ್ಲದೆ ಲಾಸ್ಟ್ ಟೈಮು ಪ್ರಧಾನಮಂತ್ರಿಗಳ ಹಣಕಾಸು ಸಚಿವರಿಗೆ ಆ, ಮುಖ್ಯಮಂತ್ರಿಗಳು ಹಲವು ಸಚಿವರು ಕೂಡ ಏನ ಕೆಲವು ಅನುದಾನ ಬಗ್ಗೆ ಬೇಡಿಕೆ ಇಟ್ಟಿದ್ರು. ಕನಿಷ್ಠ ಅವಕ್ಕಾದ್ರೂ ಏನಾದರೂ ಸ್ಪಂದಿಸಿದಾರ ಅಂತ?
ನೋ, ಅದನ್ನೇ ನಾನು ಹೇಳಿದ್ದು. ನಮಗೆ ಸುಮಾರು ಹದಿನೇಳು ಸಾವಿರ ಕೋಟಿ
ಸುಮಾರು ಯೋಜನೆಗಳಿಗೆ ಇದು ಕೇಳಿದ್ರು.
ಇನ್ಕ್ಲೂಡಿಂಗ್ ನಮಗೆ ಬರ್ಬೇಕು ನೋಡಿ. ಪದೇ ಪದೇ nirmala sitaraman ಹೇಳ್ತಾರೆ ನಾವು G S T complete. We never complaint. G S T ನಾವು ಕೊಟ್ಟಿದ್ ಕೊಟ್ಟಿಲ್ಲ ಅಂತ ನಾವು ಹೇಳಲೇ ಇಲ್ಲ. ಜಿ ಎಸ್ ಟಿ ಕೊಟ್ಟಿದ್ರಿ, G S T compensation has been stop. ಆದರೆ ಒಂದು ಎಕ್ಸ್ಟೆನ್ಷನ್ ಮಾಡಿ ಅಂತ ಹೇಳಿದ್ವಿ, ಎಲ್ಲ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದು. ಆದರೆ ಅವ್ರು ಎಕ್ಸ್ಟೆನ್ಷನ್ ಮಾಡಿಲ್ಲ, that's a different issue. ನಾವು ಹೇಳಿದ್ದು ಫಿಫ್ಟೀನ್ ಫೈನಾನ್ಸ್ ಕಮಿಷನಲ್ಲಿ ಏನು ರೆಕಮೆಂಡ್ ಮಾಡಿದ್ದಾರೆ, it is recommended by the fifteen Finance Commission. It is a mandatory on part of the central government to follow the norms and rules of the statement of the fifteen Finance Commission. But unfortunately they are denying. ಅದಕ್ಕೆ ನಮ್ಗೆ ಹನ್ನೊಂದು ಸಾವಿರದ ಐದುನೂರು ಕೋಟಿಯಲ್ಲಿ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಬರಬೇಕಾದದ್ದು ನಿಂತಿದೆ. ಅವರೇ ಹೇಳ್ಕೊಂಡಂಥ ಗ್ರ್ಯಾಂಟು ಭದ್ರಾ ಇದ್ರದ್ದು ಐದು ಸಾವಿರ ಕೋಟಿ. ಹೀಗಾಗಿ ಒಟ್ಟು ನಮ್ಗೆ almost seventeen thousand crores rupees ಕೇಂದ್ರ ಸರ್ಕಾರ ಕೊಡದೆ ಮಲತಾಯಿ ಧೋರಣೆ ಕೊಡ್ತಾ ಇದ್ದಾರೆ.
ನಮ್ಮ ರಾಜ್ಯದ ಪಂಚ ಸಚಿವರು ಏನಾದರೂ ಅನುದಾನ ತರಲು ಏನಾದರೂ ಪಂಚ ಸಚಿವರು ಸರ್, ಐದು ಸಚಿವರು ಏನು ಒತ್ತಡ?
ಹ್ಮ್ ಪಂಚ ಸಚಿವರಾಗಿದ್ದಾರೆ, ಹ್ಯಾಪಿ. ಅವ್ರನ್ನ ಅವರಿಂದ ಏನು ಪ್ರಯೋಜನ? Finance minister herself is from representing from Karnataka, no use. She's she's our step mother and all our ministers are showpiece.
ಹನ್ನೊಂದೂವರೆ ಸಾವಿರ ಪ್ಲಸ್ ಈ ಐದು.
ಆಮೇಲೆ ಇನ್ನೊಂದು ಹೇಳ್ತೇನೆ, ಈ ಕಾರಿಡಾರ್ ಇದೆಯಲ್ಲ,
ಮೈಸೂರು
Hyderabad Bengaluru corridor, it is nothing new. ಹಿಂದೆ ಮನಮೋಹನ್ ಸಿಂಗ್ ಅವರು ಇದ್ದಾಗ ಚೆನ್ನೈ ಟು ಬೆಂಗಳೂರು ಕಾರಿಡಾರ್ ಮಾಡಿದ್ದಾರೆ, ತುಮಕೂರು ಟು ಮುಂಬೈ ಕಾರಿಡಾರು ಆಗಿದೆ. ಅದ್ರಲ್ಲಿ ಏನು ಮಾಡ್ತಾರೆ ಕಾರಿಡಾರ್ ಅಂದರೆ, ಯಾರು ಪ್ರೈವೇಟ್ ಇನ್ವೆಸ್ಟರ್ಸ್ ಬರ್ತಾರೆ ಅವ್ರಿಗೆ ಫೆಸಿಲಿಟೇಟ್ ಮಾಡಿಕೊಡೋದು ಹೊರತು ಬೇರೆ ಏನಿಲ್ಲ. ಈಗ ಬೆಂಗಳೂರು ಟು ಹೈದರಾಬಾದ್ ಕಾರಿಡಾರ್ ಬರಲಿ, ಇನ್ವೆಸ್ಟ್ ಮಾಡ್ಕೊಳ್ಳಿ. ಆದ್ರೆ ಹಿಂದೆ ಆಲೇ ಕಾರಿಡಾರ್ ಮಾಡಿದ್ದಾರೆ, ಇವರೇನು ಹೊಸದಾಗಿ ಮಾಡಿಲ್ಲ. There is nothing new in this government.
ಅದರಿಂದ ರಿಸಲ್ಟ್ ಏನು ಬಂದಿದೆ ಸರ್?
ಕೇಂದ್ರಕ್ಕೆ ಏನಾದ್ರು ಅಪ್ರೋಚ್ ಆಗಿಲ್ಲ ಸರ್, ಇಂಥ ಯೋಜನೆಗಳು ನಮಗೆ ಬೇಕು?
ಮಾಡಿದ್ದೀವಲ್ಲ. See, our honourable Chief Minister has represented personally when he met the Prime Minister, and I think Krishna Byregowda went and met the honourable Finance Minister twice. He is attending G S T on behalf of the state government. ಹೋದಾಗ ಇವೆಲ್ಲವನ್ನ ಮೆನ್ಷನ್ ಮಾಡಿದ್ದಾರೆ, ಭದ್ರಾ ಮೇಲ್ದಂಡೆ ಯೋಜನೆ ಬಗ್ಗೆ, ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಬಗ್ಗೆ. ದಯವಿಟ್ಟು ನಮ್ಮ ರಾಜ್ಯಕ್ಕೆ ಏನು ಅನ್ಯಾಯ ಆಗಿದೆ, I special request to my press friends, ನಮ್ಮ ರಾಜ್ಯಕ್ಕೆ ಏನು ಅನ್ಯಾಯ ಮಾಡ್ತಾ ಇದೆ ಅದನ್ನು ತಾವು ಬರಿಬೇಕು ಅಂತ ನನ್ನ ರಿಕ್ವೆಸ್ಟ್.
ಸರ್, ಹಣಕಾಸು Sir, ಹಣಕಾಸು ಸಚಿವರು ರಾಜ್ಯದ ತಾಯಿಗಾಗಿ ಮಲತಾಯಿ ಧೋರಣೆ ಎಷ್ಟರ ಮಟ್ಟಿಗೆ ಸರಿ ತಮ್ಮ ಒಂದು ಇದರಲ್ಲಿ ಹೇಳ್ತಾರೆ?
ಇದು not for my publicity. ಹೇಳ್ತಾ ಇದ್ದೇನೆ. ಮತ್ತು ಇದು what I to say, she's a she's a great lady, we respect as a mother, but unfortunately she treating in a step mother treatment.
ಅಧಿಕಾರ ಸಿಗಕ್ಕೆ ನಮ್ಮ ರಾಜ್ಯ ಬೇಕು.
Think ಸಾಕನ್ಸುತ್ತೆ. Thank you, thank you.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.